Okay, let's go. ದೇಶದ ಭವ್ಯತೆ ಕ್ಲಾಸ್ ರೂಮಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಹಿಂದೆ ರಾಧಾಕೃಷ್ಣನ್ ಅವ್ರು ಹೇಳಿದ್ದಾರೆ. ಕ್ಲಾಸ್ ರೂಮ್ಗಳು ದೇಶದಲ್ಲಿ ಸಿಕ್ಕಾಪಟ್ಟೆ ಇದ್ದಾವೆ. ಸರ್ ಹೇಳಿದ್ರಲ್ಲ, 25 ಕೋಟಿ ಜನ ಮಕ್ಕಳು ಶಾಲೆಯಲ್ಲಿದ್ದಾರೆ ಅಂತ ಹೇಳ್ತಾರೆ ಅವ್ರು, ಎನ್ರೋಲ್ಮೆಂಟ್ ಇದ್ದಾರೆ. ಮತ್ತೆ ಶಾಲೆ ಇಷ್ಟೆಲ್ಲ ಇದ್ದ ಮೇಲೆ ಯಾಕೆ ನಮ್ಮ ದೇಶ ಫಾರ್ವರ್ಡ್ ಆಗ್ತಾ ಇಲ್ಲ ಅಂದ್ರೆ ಕ್ವಾಲಿಟಿ ಇಲ್ಲ. This is a problem. ಗುಣಮಟ್ಟದ ಪೀಪಲ್ ಬೇಕು ನನಗೆ. ಎಷ್ಟು ಗುಣಮಟ್ಟ ಅಂತ ಅಂದ್ರೆ ಅವ್ರು ನಿಮ್ಮನ್ನು ನೋಡಿದ್ರೆ ಶಾಕ್ ಆಗ್ಬೇಕು, ಹಬ್ಬ ಇಷ್ಟು ಬ್ರಿಲಿಯಂಟಾ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ. ಅದು ಓದೋದ್ರಲ್ಲೇ ಅಂತ ಅಲ್ಲ, ಯಾವ್ಯಾವ್ದು ಮಾಡ್ತೀರೋ ಅದ್ರಲ್ಲಿ ಆಗ್ಬೇಕು. ಅದನ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಮಾತಾಡ್ತಾ ಬರೋಣ. Nearly 2 decades of structured journey of knowledge. ಹೆಚ್ಚು ಕಡಿಮೆ ನಿಮ್ಮ ಡಿಗ್ರಿ ಮುಗಿಯೋಷ್ಟೊತ್ತಿಗೆ LKG UKG 2 ವರ್ಷ, ಡಿಗ್ರಿ ಮುಗಿಯೋಷ್ಟೊತ್ತಿಗೆ 15 ವರ್ಷ, 15 2 17, PG ಮುಗಿಸಿದ್ರೆ 2 ವರ್ಷ, 20 ವರ್ಷ ಎಜುಕೇಶನ್, ನಾಲೆಡ್ಜ್ ನಾಲೆಡ್ಜ್ ನಾಲೆಡ್ಜ್. ಶುರು ಆಗ್ತಿದ್ದಂಗೆ 1ನೇ ಕ್ಲಾಸ್ಗೆ ಹೋಗ್ತಿದ್ದಂಗೆ ಅದು ಹಾಡುಗಳು ಸ್ಟಾರ್ಟು, ರೈನ್ ರೈನ್ ಗೋ ಅವೇ ಇಂದ ಶುರು ಮಾಡಿಕೊಂಡು ಇಲ್ಲಿವರೆಗೂ ಕಲ್ತ್ಕೊಂಡು ಕಲ್ತ್ಕೊಂಡ್ ಬಂದಿರ್ತೀವಿ. Knowledge knowledge knowledge. Degree ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ, PG ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ. ಏನು ಕೆಲಸ ಮಾಡ್ತೀಯಪ್ಪ ನೀನು ಅಂದರೆ, ಸರ್ ಡಿಗ್ರಿ ಆಗೈತೆ ಸರ್, ನೀವೇನು ಕೆಲಸ ಕೊಡ್ತೀರಿ ಅಂತಾರವರು. ಅಂದರೆ ಏನು ಕೆಲಸ ಮಾಡ್ತೀನಿ ಹೇಳೋ ಶಕ್ತಿ ಇಲ್ಲದ ದುರ್ಬಲ ಯುವಕ ಯುವತಿಯರನ್ನ ನಮ್ಮ ಎಜುಕೇಶನ್ ರೆಡಿ ಮಾಡ್ತಾ ಇದೆ. ನೀವು ಕೇರ್ಫುಲ್ ಇರಬೇಕು. ಈ ಎಜುಕೇಶನಿಂದ ನನ್ನ ಫ್ಯೂಚರ್ ಏನು ಅಂತ ಪ್ರತಿದಿನ ನೀವು ಕ್ವಶನ್ ಹಾಕೋಬೇಕು, what is my future ಅಂತ. ಇದು ಮುಗಿಯೋಷ್ಟೊತ್ತಿಗೆ 23 ವರ್ಷ ಆಗತ್ತೆ ನಿಮಗೆ, 23. ನೀವು ನಂಬ್ತಿರೋ ಬಿಡ್ತಿರೋ, ನಂದೊಂದು ಸರ್ವೆ ಇದೆ. ಆ ಸರ್ವೆ ಪ್ರಕಾರ ನಾನು ಒಂದು ಮಾತು ಹೇಳ್ತೀನಿ, ನೀವು 23 ವರ್ಷದೊಳಗೆ ಸೆಟಲ್ಡ್ ಆಗ್ಬೇಕು, ಮೀನ್ಸ್ ಜಾಬ್ ತಗೊಳ್ಳೇಬೇಕು ಅಂತ. That's government job ಆಗ್ಬೋದು, ಪ್ರೈವೇಟ್ ಜಾಬ್ ಆಗ್ಬೋದು, ನಿಮ್ಮದೇ ಉದ್ಯಮ ಆಗ್ಬೋದು. 23 ಒಳಗೆ ಸೆಟ್ಲ್ ಆಗಬೇಕು. ಯಾಕಂದ್ರೆ 23 ವರ್ಷ ನೀವು ಕೈ ಹಿಂಗಿಡ್ಕೊಂಡಿದ್ದೀರಾ, ಏನಕ್ಕೆ? ಫೀಸ್ ಕಟ್ಟಕ್ಕೆ, ಏನಕ್ಕೆ? ಫುಡ್ಗೆ, ಏನಕ್ಕೆ? ಪಾನಿಪುರಿ ತಗೊಳಕ್ಕೆ, ಎಲ್ಲದಕ್ಕೂ ಅಮ್ಮ ಅಪ್ಪ ನಿಮಗೆ ದುಡ್ಡು ಕೊಟ್ಟು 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 ಸಾಕ್ತಾ ಇದ್ದಾರೆ, ಹಿಂಗೆ ಹಿಡ್ದಿದ್ದೀರಾ. ನೀವು ಲೇಟ್ ಮಾಡಿದ್ರಿ ಅಂದ್ರೆ ಹೆಂಗಾಗುತ್ತೆ ದುರಂತ ನೋಡ್ರಿ. ಈಗ ನಾನು 23 ವರ್ಷ ಹಿಂಗೆ ಹಿಡ್ಕೊಂಡಿದ್ದೆ, 23 ಇಯರ್. ಆಮೇಲೆ 23 ಇಯರ್ ಜಾಬ್ ಸಿಕ್ತು, ಬಂದೆ. ಬಂದ ಮೇಲೆ ನನಗೇನು ಆಸೆ ಇತ್ತು ಅಂದ್ರೆ ಇನ್ನು 20 ವರ್ಷ ವಾಪಸ್ ಕೊಡಬೇಕು ಅಂತ. ಬರೀ ಇಸ್ಕೊಳ್ಳೋದೇ ಜೀವನ ಅಲ್ಲ, ವಾಪಸ್ ದೇನ. ನಾನು ಅಪ್ಪ ಅಮ್ಮಂಗೆ ಸಖತ್ತ ನೋಡ್ಕೋಬೇಕು 46 ವರ್ಷ ನಂದಾಗೋವರೆಗೂ. ಯಾಕೆ ಅಷ್ಟೇ ಯಾಕೆ ಅಂತ ಅಂದ್ರೆ, ಸಾಮಾನ್ಯವಾಗಿ ನಮಗೆ 46 ಆಗೋದ್ರೊಳಗೆ ನಮ್ಮ ತಂದೆ ತಾಯಿಗಳು ನ್ಯಾಚುರಲಿ ಡೆತ್ ಆಗಿರ್ತಾರೆ. Because ಅದು ಇಂಡಿಯಾದ ಏಜ್ ಕ್ಯಾಟಗರಿ, 70-75 ಆಗುತ್ತೆ, ಸತ್ತೋಗಿರ್ತಾರೆ.
ಬಟ್ ನನ್ನ ಬ್ಯಾಡ್ ಲಕ್ ಏನಂದರೆ, ನಂಗೆ ಜಾಬ್ ಸಿಕ್ಕಿ ಒಂದು 7-8 ವರ್ಷ ಕೂಡ ನಮ್ಮ ಅಪ್ಪನಿಗೆ ನಾನು ವಾಪಸ್ ಕೊಡೋಕ್ಕಾಗಿಲ್ಲ. ಅವ್ರ ಹೆಲ್ತ್ ಅಪ್ಸೆಟ್ಟಿಂದ ಡೆತ್ ಆಯಿತು. ಅಂದರೆ ನಿಮಗೆ 23 ವರ್ಷ ಸಾಕಿದವ್ರಿಗೆ 23 ವರ್ಷ ವಾಪಸ್ ಕೊಡಬೇಕು ಅಂದರೆ 23 ವರ್ಷದೊಳಗೆ ಸೆಟ್ಲ್ ಆಗಬೇಕು. ಇಲ್ಲಾಂದರೆ ನೀವು 33 ವರ್ಷಕ್ಕೆ ನಿಮಗೆ ಜಾಬ್ ಸಿಗೋಷ್ಟೊತ್ತಿಗೆ ನಿಮ್ಮನ್ನು ಯಾರು ಇಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿರ್ತಾರಲ್ಲ ಅವ್ರು ಇರ್ತಾರೆ ಅನ್ನೋ ಗ್ಯಾರಂಟಿ ಇರಲ್ಲ. ನಿಮಗೆ ಒಂದಿನ ಜಾಬ್ ಸಿಗುತ್ತೆ, ಕಾರಲ್ಲಿ ಹೋಗ್ತಾ ಇರ್ತೀಯ, ಅಮ್ಮನೋ ಅಪ್ಪನೋ ನೆನಪಾಗ್ತಾರೆ, ಈ ಕಾರಿನ ಪಕ್ಕದ ಸೀಟ್ದಲ್ಲಿ ಅವ್ರು ಇರಬೇಕಿತ್ತು ಅಂತ. ಬಟ್ ಅವ್ರಿಲ್ಲ. ಮಿಸ್ ಮಾಡಿದವ್ರು ಯಾರು? ನೀವೇ ಮಿಸ್ ಮಾಡಿದವರು. 23 ವರ್ಷಕ್ಕಾರು ಸೆಟ್ಲ್ ಆಗಿದ್ರೆ 10 ವರ್ಷ ಅವ್ರಿಗೆ ರಾಯಲ್ ಲೈಫ್ ಕೊಡ್ಬೋದಿತ್ತಲ್ಲ. That reason ನೀವು ನಾಲೆಡ್ಜ್ ಜೊತೆಗೆ ನನ್ನ ಫ್ಯೂಚರ್ಗೆ ಏನು ಸಿಗ್ತಾ ಇದೆ ಅಂತ ನೋಡ್ಬೇಕು. Okay, let's come. ಇಷ್ಟೆಲ್ಲ ಹೇಳ್ತಿದ್ದಂಗೆ ನಮ್ಮ ದಿನ ಕ್ಲಾಸಲ್ಲಿ ಹೇಳ್ತಾರೆ ಬಿಡಿ ಸರ್, ಇವೆಲ್ಲ ನನಗೆ ಗೊತ್ತು, all this I know, tell me new thing ಅಂತ ಹೇಳ್ತೀರಿ. ಹೊಸದೇನಾರು ಇದ್ರೆ ಹೇಳ್ರಿ ಅಂತ. ಇದು ಡೈಲಾಗ್ ನಿಮ್ಮ ಹುಡುಗರದು, ಎಲ್ಲ ನಂಗೆ ಗೊತ್ತು ಬಿಡ, ಹೊಸದೇನಾರು ಇದ್ರೆ ಹೇಳು ಅಂತ. ಹೊಸದೇನು ಇಲ್ಲ, ನಾನು ನಿಮಗೆ ಹಳೇದಕ್ಕೆ ಕರ್ಕೊಂಡು ಹೋಗ್ತೀನಿ, ಹೊಸದೇನಿಲ್ಲ. ಇದು ನಮ್ಮ ಬುದ್ಧರ ಕಾಲದಲ್ಲೂ ಅದೇ ಹೇಳಿದ್ದು, ಬುದ್ಧು ಮಂಜುನಾಥ್ ಕಾಲದಲ್ಲೂ ಅದೇ ಹೇಳೋದು. ಏನದು? ನಿಮಗೆ ಸಕ್ಸಸ್ ಬೇಕು ಅಂತ ಅಂದ್ರೆ, ಯಶಸ್ಸು ಬೇಕು ಅಂದ್ರೆ 3 ಲೈನ್ ಫಾಲೋ ಮಾಡಬೇಕು. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಗಂ ಶರಣಂ ಗಚ್ಚಾಮಿ. ಸರ್, ಬುದ್ಧನಿಗೆ ಶರಣಾಗು ಅಂದ್ರೆ ಏನು? ಗೌತಮ ಬುದ್ಧರು ನಾವೇನ್ ಬುದ್ಧಿಸ್ಟ ಹಾಗೆ ಹೀಗೆ ಅಂದ್ರೆ, ನೀವು ಬುದ್ಧಂ ಶರಣಂ ಗಚ್ಚಾಮಿ ಅಂದ್ರೆ ಗೌತಮ ಬುದ್ಧರಿಗೆ ಶರಣಾಗ್ಬೇಕು ಅಂತಲ್ಲ. ಬುದ್ಧಿವಂತರು, ನಿಮಗಿಂತ ಪ್ರಬುದ್ಧರು, ನಿಮಗಿಂತ ಗುರುಗಳಿಗೆ ಶರಣಾಗು ಅಂತ. ನಿಮಗೆ ಗೈಡ್ ಮಾಡುವ ರೈಟ್ ಗುರು ಇದಾರಲ್ಲ, ನಿಮ್ಮ ಟೀಚರ್ಸ್, ಅವ್ರ ಮಾತನ್ನ 100% ಕೇಳಿಸ್ಕೊಂಡು ಅವ್ರನ್ನ ಕರೆಕ್ಟಾಗಿ ರಿಸೀವ್ ಮಾಡ್ಕೊಂಡ್ರೆ ಬುದ್ಧನಿಗೆ ಶರಣಾದ್ರಿ ಅಂತ. ಬಟ್ ನಿಮ್ ಬ್ಯಾಡ್ ಲಕ್, ಕೆಲವೊಂದು ಸಬ್ಜೆಕ್ಟಿಗೆ ಟೀಚರ್ಸೇ ಸರಿ ಇರಲ್ಲ. ಟೀಚರ್ಸ್ ಸರಿ ಇಲ್ದಾಗ, ಬುದ್ಧನೇ ಸರಿ ಇಲ್ಲ ಅಂದ್ರೆ ಬುದ್ಧನಿಗೆ ಶರಣಾಗದೇನು ಬಂತು? ಅವಾಗ ಅವ್ರು ಆಲ್ಟರ್ನೇಟ್ ಕೊಡ್ತಾರೆ ಗೌತಮ ಬುದ್ಧರು, ಧಮ್ಮಂ ಶರಣಂ, ಧರ್ಮ ಗ್ರಂಥಗಳಿಗೆ ಶರಣರಾಗ್ರಿ, ಪುಸ್ತಕಗಳಿದಾವೆ, ಪುಸ್ತಕಗಳು ಓದ್ಕೊಳ್ರಿ, ಅದ್ರ ಮೂಲಕ ಸಕ್ಸಸ್ ಪಡೀರಿ. ಗುರುನೂ ಸರಿ ಇಲ್ಲ, ಪುಸ್ತಕನೂ ಸಿಗ್ತಾ ಇಲ್ಲ ಅಂದ್ರೆ ಒಳ್ಳೆ ಫ್ರೆಂಡ್ಸ್, ಸಂಘ ಸರಿ ಇರಬೇಕು. ಸಂಗಂ ಶರಣಂ ಗಚ್ಚಾಮಿ. ರೈಟ್ ಫ್ರೆಂಡ್ ನಿಮ್ ಸುತ್ತಮುತ್ತ ಇಟ್ಕೊಂಡ್ಬಿಟ್ರೆ ಸಾಕು, ಆಟೋಮೆಟಿಕ್ಲಿ ನೀವು ಗೆದ್ದೋಗ್ಬಿಡ್ತೀರಾ. ನೀವು ನಂಬ್ತಿರೋ ಬಿಡ್ತಿರೋ, ಡಿಗ್ರಿ ನಾನು ಫೈನಲ್ ಇಯರ್, ನನ್ನ ಜೊತೆಗೊಬ್ಬ ಫೈನಲ್ ಇಯರ್ ಹುಡುಗ ಇದ್ದ. SLC 4 ಸರಿ ಫೇಲ್ ಆಗಿ ಪಾಸ್ ಆಗಿದ್ದ, PUC 3 ಸರಿ ಫೇಲಾಗಿ ಪಾಸ್ ಆಗಿದ್ದ. ಬಟ್ ಅವನಿಗೆ ಬುಕ್ ಮೇಲೂ ನಂಬಿಕೆ ಇಲ್ಲ, ಟೀಚರ್ಸ್ ಮೇಲೂ ನಂಬಿಕೆ ಇಲ್ಲ. ಮಂಜು ಏನು ಹೇಳ್ತಾನೋ ಅದು ನಾನು ಮಾಡ್ತೀನಿ, ಈ ಥರ ವಿಧೇಯತೆ. ಸಂಗಮ್ ಶರಣಂ ಗಚ್ಚಾಮಿ ಆಗ್ಬಿಟ್ಟಿದ್ದಾನ ಅವನು. ನಾನು ಬಿಟ್ಕೊಡಕ್ ಬರಲ್ಲ. ತರಕಾರಿ ಮಾರೋ ಹುಡುಗ, ಪ್ರತಿ ಶನಿವಾರ ಭಾನುವಾರ ಎಲ್ಲ ಸಂತೆಲಿ ತರಕಾರಿ ಮಾರಿ ನನ್ನ ಜೊತೆ ಬರ್ತಾ ಇರ್ತಾನ ಅವನು. ಕಾಲೇಜ್ ಮುಗ್ದಿದೆ, ಅವನಿಗೆ ದಿನ ಬೆಳಿಗ್ಗೆ ರನ್ನಿಂಗ್ ಕರ್ಕೊಂಡು ಹೊಟ್ಟೆ, ಓಡೋಕೆ ಸ್ಟಾರ್ಟ್ ಮಾಡ್ದ. ದಿನ ನಾನು ಓದಕ್ಕೆ ಕೂತೆ ಅಂದ್ರೆ 5 ದಿನ ಫ್ರೀ ಇರ್ತಿದ್ದ ಅವನು. ಮಂಡೇ ಟು ಫ್ರೈಡೆ ಫ್ರೀ, 2 ದಿನ ಸಂತೆ ವ್ಯಾಪಾರ ಮಾಡೋದು. 5 ದಿನ ನನ್ನ ಜೊತೆ ಕೂತ್ಕೊಂಡು ಓದ್ತಾ ಇದ್ದ, ಓದ್ತಾ ಇದ್ದ, ಓದ್ತಾ ಇದ್ದ. ಪೊಲೀಸ್ ಎಕ್ಸಾಮ್ ನಾನು ಅಪ್ಲೈ ಮಾಡಿದೆ, ಅವನು ಅಪ್ಲೈ ಮಾಡ್ದ. ರಿಸಲ್ಟ್ ಲಿಸ್ಟ್ ಅನೌನ್ಸ್ ಆಯಿತು. ನಾನು ಫಸ್ಟ್ ರ್ಯಾಂಕಲ್ಲಿದ್ದೀನಿ, ಅವನು 21ನೇ ರ್ಯಾಂಕಲ್ಲಿ ಬಂದ್ಬಿಟ್ಟಿದ್ದಾನೆ ಆಲ್ರೆಡಿ. ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅಪಾಯಿಂಟ್ ಆಗೋಗ್ಬಿಟ್ಟ ಅವನು. ಯಾವುದರಿಂದ ಆದ? ಸಂಗಮ್ ಶರಣಂ ಗಚ್ಚಾಮಿ. ಸರಿಯಾದ ಸಂಘ ಇದ್ರೂ ಸಾಕು, ಗೆದ್ಬಿಡ್ತೀರ ನೀವು. That reason ಸಂಘ ಸರಿಯಾಗಿ ಅಂದ್ರೆ ಫ್ರೆಂಡ್ಸ್ ಎಲ್ಲ ಸರಿಯಾಗಿರ್ಬೇಕು. ಏ ಫಿಲಮ್ ನೋಡಕ್ ಹೋಗೋಣ ಬಾರೆ, ಆ ಧಾರಾವಾಹಿಯಲ್ಲಿ ಏನಾಯ್ತು ಕಣೆ, ಈ ಧಾರಾವಾಹಿಯಲ್ಲಿ, ಇಂಥ ಸಂಘ ಬೇಡ. ಓಕೆ, ಸಂಘ ಅಂದ್ರೆ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋ ಸಂಘ ಬೇಕು.